ಶಾಲೆಗಳ ವಿದ್ಯಾರ್ಥಿಗಳಿಗಾಗಿ ಕ್ರೈಸ್ಟ್ ಕ್ರೀಡಾ ವಸತಿ ಶಾಲೆಗಳಿಗೆ ಕ್ರೀಡಾ ಪ್ರತಿಭಾನ್ವಿತ ಮಕ್ಕಳ ಆಯ್ಕೆ ಪ್ರಕ್ರಿಯೆ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ನೆಚ್ಚಿನ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾಗಿದ್ದಂತಹ ಶ್ರೀಮತಿ ಸಿಂಧು ಮೇಡಮ್ ಅವರು ಆಗಮಿಸಿದ್ದಾರೆ. ಚಪ್ಪಾಳೆಯೊಂದಿಗೆ ಅವರಿಗೆ ವೇದಿಕೆಗೆ ಆಗಮಿಸೋಣ. ಅದೇ ರೀತಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿಗಳಾಗಿರುವಂತಹ ಶ್ರೀಯುತ ಭೀಮರೆಡ್ಡಿ ಸರ್ನ ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿ ಪದವಿ ಪೂರ್ವ ಕಾಲೇಜುಗಳ ನಮ್ಮ ಜಿಲ್ಲಾ ಸಮನ್ವಯ ಅಧಿಕಾರಿಗಳಂತ ಗೋವಿಂದ್ ತಾಂಬಳೆ ಸರ್ ಅವರನ್ನ ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಯ ಪ್ರಾಂಶುಪಾಲರಾದ ಶ್ರೀ ಶರಣಪ್ಪ ಬಿರಾದರ್ ಸರ್ನ ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ವಸತಿ ಶಾಲೆಗಳ ದೈಹಿಕ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಪ್ರಸಾದ್ ಸರ್ ಅವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ಅದೇ ನಮ್ಮ RSAನ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಶ್ರೀಯುತ ಗಿರೀಶ್ ಸರ್ನ ಜೊತೆಗೆ ದೈಹಿಕ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಸಹ ಶ್ರೀಯುತ ಗಿರೀಶ್ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಅವರಲ್ಲಿ ಕೂಡ ಕೇಳಿಕೊಳ್ತಾ ಇದ್ದೀನಿ.
ಈಗ ತಾನೇ ಈ ಕ್ರೀಡಾ ಕ್ರೀಡಾಕೂಟದ ಆಗಮಿಸಿರುವಂತಹ
ಮುಂಚೆ ಗೊತ್ತಿರೋ ಹಾಗೆ ಇದು ನವೋದಯ ಮಾದರಿ ಶಾಲೆ ಅಂತ ಹೇಳ್ಬಿಟ್ಟು ನಿಮ್ಗೆ ಇದೆ. ಅದ್ರ ಜೊತೆಗೆ ಕ್ರೀಡೆನ ಬಹಳ ಉತ್ತೇಜನ ನೀಡುವಂತ ಶಾಲೆಗಳು. ಸೊ ಇದು ಏನಾಯ್ತು ಅಂತಂತ ಹೇಳಿದ್ರೆ, 2017ರಲ್ಲಿ ನಾವು ಟೀಚಿಂಗ್, ನಾನ್ ಟೀಚಿಂಗ್, ಬೋಧಕ ಮತ್ತು ಬೋಧಕೇತರ KPSC ಮೂಲಕ ನಾವು ರಿಕ್ರೂಟ್ಮೆಂಟ್ ಮಾಡ್ಕೊಳ್ತೀವಿ. ತುಂಬಾ ವೇಕೆನ್ಸೀಸ್ ಇರೋದ್ರಿಂದ ಅದು ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀವಿ. ಅದು 2020-21ರಲ್ಲಿ ಅದು ರಿಕ್ರೂಟ್ಮೆಂಟ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಎಷ್ಟು ಜನ PE ಟೀಚರ್ಸ್ಗಳಿರ್ಬೋದು ಅಥವಾ ಟೀಚಿಂಗ್, ನಾನ್ ಟೀಚಿಂಗ್ ರಿಕ್ರೂಟ್ಮೆಂಟ್ ಕ್ರೈಸ್ ಅಲ್ಲಿ ಇರ್ಬೇಕಾದ್ರೆ ಆಗಿರುವಂತದ್ದು. ಸೊ ಅದಾದ್ಮೇಲೆ ನೆಕ್ಸ್ಟ್ ಏನಾಯ್ತು ಅಂತ, ಕುಮಾರ್ ನಾಯಕ್ ಅಂತ ಹೇಳ್ಬಿಟ್ಟು, ಸೊ ಅವರು ಪ್ರಿನ್ಸಿಪಾಲ್ ಸೆಕ್ರೆಟರಿ ಆಗಿದ್ರು ನಮಗೆ. ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಎಷ್ಟು ಜನ PE ಟೀಚರ್ಸ್ಗಳಿರ್ಬೋದು ಅಥವಾ ಟೀಚಿಂಗ್, ನಾನ್ ಟೀಚಿಂಗ್ ಸ್ಟಾಫ್ ಇರ್ಬೋದು, ಅದು ನನ್ನ ಪೀರಿಯಡ್ ಅಲ್ಲೇ ನಾನು JD recruitment ಕ್ರೈಸ್ ಅಲ್ಲಿ ಇರ್ಬೇಕಾದ್ರೆ ಆಗಿರುವಂತದ್ದು. ಸೊ ಅದಾದ್ಮೇಲೆ ಕಾಂಗ್ರೆಸ್ ಪಾರ್ಟಿಯಿಂದ ಕುಮಾರ್ ನಾಯಕ್ ಅಂತ ಹೇಳ್ಬಿಟ್ಟು, ಸೊ ಅವರು ಪ್ರಿನ್ಸಿಪಾಲ್ ಸೆಕ್ರೆಟರಿ ಮತ್ತೆ ರಾಘವೇಂದ್ರ ಸರ್. ಎಷ್ಟು ಜನಕ್ಕೆ ನೆನಪಿದೆ ಗೊತ್ತಿಲ್ಲ, ಅವ್ರು ನೀವೆಲ್ಲ ಯಾರು ರಿಕ್ರೂಟ್ ಆಗಿದ್ದೀರಾ ಆ ಟೈಮಲ್ಲಿ, ಅದು ಇವ್ರಿ ಅವರಿಗೂ ಅಂತಂತ ಹೇಳಿ ಅವರಿಬ್ಬರದು ಡಿಸ್ಕಷನ್ಸ್ ಇಂದ ಇವತ್ತು ನಾವು ಕಾರ್ಯರೂಪಕ್ಕೆ ಸಂಘ ಸಂಸ್ಥೆ ಶಾಲೆಗಳಲ್ಲಿ ಓದಿರುವಂತ ಹುಡುಗಿ. ಅದೇ ರೀತಿ ಕ್ರೀಡಾ ಇದರಲ್ಲಿ ಒಂದು ಸ್ಕೂಲ್ಸ್ ಅಲ್ಲಿ ಮಾಡಬೇಕು ಅಂತಂತೇಳಿ ಅದಕ್ಕೆಲ್ಲ ಗೈಡ್ಲೈನ್ಸ್ ಮಾಡಿದ್ದಾರೆ. ಮತ್ತೆ ಯಾವ್ಯಾವ ರೀತಿ ಇಂಡಿವಿಜುವಲ್ ಮತ್ತೆ ಗುಂಪು ಆಟಗಳು ಆಡ್ಬೇಕು ಅಂತಾನು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಮತ್ತೆ ಅದೇ ರೀತಿ ಎಲ್ಲಾ ವಿಭಾಗದಲ್ಲೂ ಕೂಡ ನಡೆದು ಈಗ ಗುಲ್ಬರ್ಗಾ ವಿಭಾಗದಲ್ಲಿ ನಮ್ಮ ಬೀದರ್ ಜಿಲ್ಲೆನಲ್ಲಿ ನಡೀತಾ ಇರುವಂತದ್ದು. ಸೊ ಇದನ್ನ ಎಲ್ಲರೂ ಕೂಡ ಸದುಪಯೋಗ ಪಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಆಶಿಸ್ತೇನೆ. ಯಾಕಂದ್ರೆ ಎಲ್ಲರೂ ಬರೀ ಓದು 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 ಅಂತಿರ್ತಾರೆ. ಎಲ್ಲರೂ ಓದ್ಲಿಕ್ಕೇನೆ ಟ್ಯಾಲೆಂಟ್ ಇರೋದಿಲ್ಲ. ಕೆಲವರು ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲೂ ಆ ಟ್ಯಾಲೆಂಟ್ ನ ನಾವು ಈಗ್ಲಿಂದಾನೇ ಪೋಷಿಸ್ಕೊಂಡು ಬರಬೇಕು. ಕೆಲವ್ರಿಗೆ ಹಾಡೋದ್ರಲ್ಲಿ ಇಂಟ್ರೆಸ್ಟ್ ಇರ್ತದೆ, ಕೆಲವೊಂದು ಡ್ರಾಯಿಂಗ್ ಅಲ್ಲಿ ಇರ್ತದೆ, ಅದನ್ನ ನಾವು ಪೋಷಿಸ್ಕೊಂಡು ಬರ್ತೀವಿ. ಅದೇ ರೀತಿ ಇವಾಗ ಕ್ರೀಡೆಯಲ್ಲಿ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರಿಗೆ ಸಪರೇಟ್ ಸ್ಕೂಲ್ ಇರೋದ್ರಿಂದ ಇದನ್ನ ನೀವು ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡ್ಕೊಳ್ಬೇಕು. ಹಾಗೆ ನಿಮ್ಗೆ ತುಂಬಾ ಜನ PE ಟೀಚರ್ಸ್ಗಳು ಇದ್ದಾರೆ, ನಿಮ್ಗೆ ಒಳ್ಳೆ ಗೈಡ್ ಮಾಡುವಂತವ್ರು ಮತ್ತು ಪ್ರಿನ್ಸಿಪಾಲ್ಸ್ಗಳಿದ್ದಾರೆ. ಅದೆಲ್ಲ ನೀವು ಯುಟಿಲೈಸ್ ಮಾಡ್ಕೊಳ್ತೀರಾ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ. ಮ್ಯಾಕ್ಸಿಮಮ್ ನಂಬರ್ ಆಫ್ ಸ್ಟೂಡೆಂಟ್ಸ್ಗಳು ನಮ್ಮ ಜಿಲ್ಲೆಯಿಂದ ಹೋಗ್ಬೇಕು ಅನ್ನೋದು ನಂದು ಆಸೆ. Thank you so much. Best of luck you all.
ಈ ಒಂದು ಕ್ರೀಡಾ ಆಯ್ಕೆ ಪ್ರಕ್ರಿಯೆಗೆ ಶುಭವನ್ನು ಕೊಟ್ಟಿರುವಂತಹ ಮಾನ್ಯ ಉಪನಿರ್ದೇಶಕರಿಗೆ ವಂದನೆಗಳನ್ನು ತಿಳಿಸುತ್ತಾ, ಅದೇ ರೀತಿ ನಮ್ಮ ಕಾರ್ಯಕ್ರಮದ ವೇದಿಕೆ ಮೇಲೆ ಇನ್ನೋರ್ವ ಅತಿಥಿಗಳಾಗಿ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿಗಳಾಗಿರುವಂತಹ ಶ್ರೀಮತಿ ಸಂಗೀತಾ ಮೇಡಮ್ ಅವರು, ಅವರು ಕೂಡ ಶುಭ ಕೋರಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೇವೆ.
ಎಲ್ಲರಿಗೂ ನಮಸ್ಕಾರ. ಇಂದು ಜಿಲ್ಲಾ ಮಟ್ಟದಲ್ಲಿ ಮೊರಾರ್ಜಿ ವಸತಿ ಶಾಲೆಯ ಮಕ್ಕಳಿಗಾಗಿ ಏರ್ಪಡಿಸಲಾದಂಥ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದ್ದೀರಿ.
ಮಕ್ಕಳಿಗೆ ಸರ್ವತೋಮುಖ ಬೆಳವಣಿಗೆಯಲ್ಲಿ ಶಿಕ್ಷಣದ ಜೊತೆಗೆ ಕ್ರೀಡೆಯು ತುಂಬ ಮುಖ್ಯವಾದದ್ದು. ನಿಮ್ಮ ದೈಹಿಕವಾಗಿ ಆರೋಗ್ಯಯುತವಾಗಿರಬೇಕಾದ್ರೆ ಆಟೋಟಗಳು ಅತಿ ಅವಶ್ಯಕವಾಗಿವೆ. ಆದ್ದರಿಂದ ಹಮ್ಮಿಕೊಂಡಿರುವಂಥ ಈ ಕ್ರೀಡಾ ಸ್ಪರ್ಧೆಯಲ್ಲಿ ಎಲ್ಲ ಮಕ್ಕಳು ಭಾಗವಹಿಸಿ ವಿಜೇತರಾಗಿ, ಮೇಡಮ್ ಹೇಳಿದಾಗೆ ನಮ್ಮ ಜಿಲ್ಲೆದು ಫಸ್ಟ್ ಬರೋ ಥರ ಎಲ್ಲರೂ ಶುಭ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿರುವಂತಹ ಮೇಡಮ್ ಅವರಿಗೆ ವಂದನೆಗಳನ್ನು ತಿಳಿಸುತ್ತಾ, ಅದೇ ರೀತಿ ಕಾರ್ಯಕ್ರಮದ ಇಡೀ ಈ ಕ್ರೀಡಾಕೂಟದಲ್ಲಿ ಇನ್ ಪ್ರತಿಭಾನ್ವಿತ ಮಕ್ಕಳನ್ನ ಆಯ್ಕೆ ಪ್ರಕ್ರಿಯೆ ಇದೆ, ಅದರ ಒಂದು ಜವಾಬ್ದಾರಿಯನ್ನು ಹೊತ್ತು ಇಡೀ ತಮ್ಮ ತಂಡದೊಂದಿಗೆ ಇವತ್ತು ಬೀದರ್ ಜಿಲ್ಲೆಗೆ ಆಗಮಿಸಿರುವಂತಹ ಶ್ರೀಯುತ ಪ್ರಸಾದ್ ಸರ್ ಏನಿದ್ದಾರೆ, ಅವರೊಂದೆರಡು ಮಾತನಾಡಬೇಕಾಗಿ ಪ್ರಸಾದ್ ಅವರಲ್ಲಿ ಕೇಳ್ಕೊಳ್ತಾರೆ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಮಾನ್ಯ ಜಂಟಿ ನಿರ್ದೇಶಕರಾಗಿರುವಂಥ ಸಿಂಧು ಮೇಡಮ್ ರವರೇ ಹಾಗೂ DO madam ರವರಂಥ ಸಂಗೀತಾ ಮೇಡಮ್ ರವರೇ ಹಾಗೂ ಈ ಜಿಲ್ಲೆಯ ಈ ಒಂದು ಕಾರ್ಯಕ್ರಮದ ಆಯೋಜಕರಾಗಿರುವಂಥ ಜಿಲ್ಲಾ ಸಮನ್ವಯಾಧಿಕಾರಿಗಳು ಭೀಮರೆಡ್ಡಿ ಸರ್ ಅವರೇ, ಇಂದಿನ ಜಿಲ್ಲಾ ಸಮನ್ವಯಾಧಿಕಾರಿಗಳಂತ ಈ ಶಾಲೆಯ ಪ್ರಾಂಶುಪಾಲರಾದಂಥ ಬಿರಾದರ್ ಸರ್ ಅವರೇ ಹಾಗೂ ಕಾರ್ಯದರ್ಶಿಗಳಾದಂಥ ನಮ್ಮ ಚನ್ನಬಸವ ಎಡೆ ಸರ್ ಅವರೇ, ಎರಡು ಶಾಲೆಗಳನ್ನ ಕ್ರೀಡಾ ಶಾಲೆಗಳನ್ನಾಗಿ ಪರಿವರ್ತನೆ ಮಾಡಿಕೊಳ್ಳಲಾಗಿದೆ. ಕಲಬುರಗಿ ಜಿಲ್ಲೆಯ ವಾಡಿ ಶಾಲೆಯನ್ನ ಆರ್ಚರಿ, ಚೆಸ್ ಮತ್ತು ಕಬಡ್ಡಿ ವಿಭಾಗಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಅದೇ ರೀತಿ ರಾಯಚೂರು ಜಿಲ್ಲೆಯ ಶಾಲೆಯನ್ನ ರಸ್ಲಿಂಗ್ ಕುಸ್ತಿ ವಿಭಾಗಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಬೆಳಗಾವಿ ಕೌಜಲಗಿ ಶಾಲೆಯನ್ನ ಕಬಡ್ಡಿ, ಖೋಖೋ, ವಾಲಿಬಾಲ್ ಮತ್ತು ಫುಟ್ಬಾಲ್ ಕ್ರೀಡೆಗಳಿಗೆ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಧಾರವಾಡದ ಹೆಬ್ಬಳ್ಳಿ ಶಾಲೆಯನ್ನ ಬಾಸ್ಕೆಟ್ಬಾಲ್ ಮತ್ತು ಕ್ರಿಕೆಟ್ ಕ್ರೀಡೆಗೆ ಒಂದು ಈ ಶಾಲೆಗಳನ್ನ ಪರಿವರ್ತನೆ ಮಾಡಲಾಗಿದೆ. ಮೈಸೂರು ವಿಭಾಗದಲ್ಲಿ ಟಿ ನರಸೀಪುರ ಸೋಸ್ಲೆ ಒಂದು ಶಾಲೆಯನ್ನ ಕಬಡ್ಡಿ ಮತ್ತು ಖೋಖೋ ವಿಭಾಗಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಅದೇ ರೀತಿ ಮೈಸೂರಿನ ವರ್ಕೋಡು ಶಾಲೆಯನ್ನ ಫುಟ್ಬಾಲ್ ವಿಭಾಗಕ್ಕೆ ಆಯ್ಕೆ ಮಾಡಿಕೊಂಡಿರುವಂತದ್ದು. ದಕ್ಷಿಣ ಕನ್ನಡ ಜಿಲ್ಲೆಯ ಮುಂಡಾಜೆ ಬೆಳ್ತಂಗಡಿ ತಾಲೂಕಿನಲ್ಲಿ ಬರ್ತದೆ, ಆ ಒಂದು ಶಾಲೆಯನ್ನು ಕೂಡ ಫುಟ್ಬಾಲ್ ವಿಭಾಗಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದೇವನಹಳ್ಳಿಯ ಕುಂದಾಣ ಅನ್ನುವಂತಹ ಶಾಲೆಯನ್ನ ಅಥ್ಲೆಟಿಕ್ಸ್ ವಿಭಾಗಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಚಿತ್ರದುರ್ಗ ಜಿಲ್ಲೆಯ ಚಿತ್ರಹಳ್ಳಿ ಶಾಲೆಯನ್ನ ಅಥ್ಲೆಟಿಕ್ಸ್ ವಿಭಾಗಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಮತ್ತು ಬೆಂಗಳೂರು ನಗರದ ಚಾಮರಾಜಪೇಟೆ ಶಾಲೆಯನ್ನ ಥ್ರೋಬಾಲ್ ಮತ್ತು ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಗಳಿಗೆ ಈ ಒಂದು ಕ್ರೀಡಾ ಶಾಲೆಯನ್ನಾಗಿ ಪರಿವರ್ತನೆ ಮಾಡಲಾಗಿದೆ. ಇದನ್ನು ಗಮನ ಇಟ್ಬೇಕು ಮಕ್ಕಳ. ನಿಜನೀಯ ನೀವು ಮುಂದಿನ ಒಂದು ಭವಿಷ್ಯವನ್ನ, ನಿಮ್ಮ ಜೀವನವನ್ನ ಕ್ರೀಡಾ ಕ್ಷೇತ್ರಕ್ಕೆ ಬರುವಂತ ಒಂದು ಸಮಯ. ನೀವು ಕ್ರೀಡಾ ಕ್ಷೇತ್ರದಲ್ಲೇ ತಮ್ಮನ್ನ ಒಂದು ಜೀವನ ರೂಪಿಸ್ಕೊಳ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಈ ಒಂದು ರಾಜ್ಯ ಮಟ್ಟದಲ್ಲಿ ನಡೀತಾ ಇರುವಂತಹ ಒಂದು ಕಾರ್ಯಕ್ರಮ ಇದು. ನೀವೇನು ಇಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದೀರಾ, ಅದು ನೀವು ಕಾಂಪಿಟೇಷನ್ ಇಲ್ಲಪ್ಪ ಅಂತಂದ್ರೆ ಸ್ಟೇಟ್ ಲೆವೆಲ್ ಇರುವಂತದ್ದು ಕಾಂಪಿಟೇಷನ್ ಇದು. ಈಗಾಗಲೇ 5 PFT test ಗಳನ್ನ ಮಾಡ್ತಾ ಇದ್ದೀವಿ. ನಾನು ನೋಡಿದೆ, ಕೆಲವೊಂದು ರನ್ನಿಂಗ್ ಮಾಡ್ಬೇಕಾದ್ರೆ ತುಂಬಾ ಉದಾಸೀನವಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಇದು ತಾಲೂಕು ಮಟ್ಟ ಅಲ್ಲ, ಇದು ಹೋಬಳಿ ಮಟ್ಟ ಅಲ್ಲ. ನೀವು ಕಾಂಪಿಟೇಷನ್ ಮಾಡ್ತಾ ಇರುವಂತದ್ದು ರಾಜ್ಯ ಮಟ್ಟದ ಮಕ್ಕಳೊಂದಿಗೆ ಅನ್ನೋದನ್ನ ಗಮನ ಹರಿಸಬೇಕು. ಮುಂದೆ ಯಾವ ಟೆಸ್ಟ್ ಇದ್ರೂ ಕೂಡ ತುಂಬಾ ಸೀರಿಯಸ್ ಆಗಿ ಹೆಚ್ಚಿನ ಒಂದು ಪರಿಶ್ರಮವನ್ನು ಹಾಕಿ ಪರ್ಫಾರ್ಮೆನ್ಸ್ ಮಾಡಬೇಕು. ಈಗಾಗಲೇ 5 PFT ಟೆಸ್ಟ್ಗಳನ್ನ ಮಾಡ್ತಾ ಇದ್ದೀವಿ. ಇವಾಗ ಮಾಡಿದ್ರೆ ಒಂದು ಸ್ಪೀಡ್ಗೆ 30 ಮೀಟರ್ ಡ್ಯಾಶ್ ನಡೀತಾ ಇದೆ. ಸ್ಟ್ರೆಂತ್ಗೆ ಒಂದು ಎಕ್ಸ್ಪ್ಲೋಸಿವ್ ಸ್ಟ್ರೆಂತ್ಗೋಸ್ಕರ ನಾವು ಸ್ಟ್ಯಾಂಡಿಂಗ್ ಬ್ರಾಡ್ ಜಂಪ್ನ ಹಾಕೊಂಡಿದ್ದೀವಿ. ಮತ್ತೆ ಅಡಿಷನಲ್ ಬಾಲ್ ಥ್ರೋ ಇದೆ. ಜೊತೆಯಲ್ಲಿ ಎಜಿಲಿಟಿ ಟೆಸ್ಟ್ಗೆ 6x10 shuttle run ಇದೆ ಮತ್ತು ಎಂಡೂರೆನ್ಸ್ಗೆ 200 600 ಮೀಟರ್ ನಾವು ರೇಸನ್ನು ಓಡಿಸ್ತಾ ಇದ್ದೀವಿ. ನೋಡಿ, ಇಡೀ 21 ಜಿಲ್ಲೆನಲ್ಲಿ ಈಗಾಗಲೇ ಸುತ್ತಾಡ್ಕೊಂಡು ಬಂದಿದ್ದೀವಿ ನಾವು. ಉತ್ತಮವಾದಂತ ಒಂದು ಸ್ಟ್ಯಾಂಡಿಂಗ್ ಬ್ರಾಡ್ ಜಂಪ್ ಪರ್ಫಾರ್ಮೆನ್ಸ್ ನ ನೋಡಿ ನಿಮ್ಮ ಜಿಲ್ಲೆಯಲ್ಲಿ ಮಾಡಿದ್ದಾರೆ. ಜೋರ್ ಚಪ್ಪಾಳೆ ಬರಬೇಕು. ಪ್ರವೀಣ್ ಅಂತೇಳಿ 2.77 meters explosive strength ಇರೋ ಸ್ಟ್ಯಾಂಡಿಂಗ್ ಬ್ರಾಡ್ ಜಂಪ್. ಇದೊಂದು ದಾಖಲೆ ನಮ್ಮ ಒಂದು ಇದರಲ್ಲಿ ದಾಖಲೆ. ದಯಮಾಡಿ ಎದ್ದು ನಿಂತ್ಕೋಬೇಕು. ಎಲ್ಲ ಒಂದು ಕ್ಲಾಪ್ ಮಾಡಿ. ಡಾಕ್ಟರ್ BR Ambedkar residence ಶಾಲೆಯ ವಿದ್ಯಾರ್ಥಿ, ಕಮಲಾ ನಗರಲ್ಲಿ ತುಂಬಾ ಒಳ್ಳೆಯ ಒಂದು ಸಾಧನೆ ಮಾಡಿರೋದು. ಭವಿಷ್ಯದಲ್ಲಿ ಕೂಡ ಅವರು ಉತ್ತಮ ಲಾಂಗ್ ಜಂಪ್ನ ನಮ್ಮ ದೇಶವನ್ನ ಪ್ರತಿನಿಧಿಸುವ ಮಟ್ಟಿಗೆ ಉತ್ತಮ ಪ್ರಯತ್ನವನ್ನು ಹಾಕ್ಬೋದು. ಉತ್ತಮವಾದ ಸಾಧನೆ ಬರಲಿ ಕಣಪ್ಪ. Thank you. ಇದೊಂದು ಅವಕಾಶವನ್ನ ಮಕ್ಕಳು ಸದುಪಯೋಗ ಪಡಿಸ್ಕೊಳ್ಳಿ. ನಮ್ಮ ಎಲ್ಲ ತಾಂತ್ರಿಕ ವರ್ಗಕ್ಕೆ ಉತ್ತಮವಾದಂತಹ ವಸತಿ ಮತ್ತು ಊಟದ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿರುವಂತ ಈ ಜಿಲ್ಲೆಯ ನಮ್ಮ ಈ ಶಾಲೆಯ ಪ್ರಾಂಶುಪಾಲರು ಬಿರಾದಾರ್ ಸರ್ ಹಾಗೂ ಜಿಲ್ಲಾ ಸಮನ್ವಯಾಧಿಕಾರಿಗಳು ಹಾಗೂ ಅಂಕಣದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿರುವಂತ ಎಲ್ಲ ಜಿಲ್ಲಾ ದೈಹಿಕ ಶಿಕ್ಷಣ ಶಿಕ್ಷಕರು ನಮ್ಮ ಮಂಜು ನೇತೃತ್ವದಲ್ಲಿ ಎಲ್ಲ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಇಸ್ಮಾಯಿಲ್ ಸರ್ ಎಲ್ಲ ತುಂಬಾ ಕೋಆಪರೇಟ್ ಆಗಿ ಮಾಡ್ತಾ ಇದ್ದಾರೆ. ನಮ್ಮ ತುಕಾರಾಮ್ ಸರ್ ಇರ್ಬೋದು, ಎಲ್ಲರೂ ಕೂಡ, ಅವರೆಲ್ಲರಿಗೂ ಕೂಡ, ಎಲ್ಲ ಸಮಸ್ತ ದೈಹಿಕ ಶಿಕ್ಷಣ ಶಿಕ್ಷಕರಿಗೂ ಕೂಡ ತುಂಬಾ ಒಂದು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಈ ಒಂದು ಎಲ್ಲ ನೋಡಿ, ನಮ್ಮ ತಾಂತ್ರಿಕ ವರ್ಗದ ಎಲ್ಲ ಸದಸ್ಯರಿಗೂ ಕೂಡ ಒಂದು ಒಂದು ಈ ಸಮವಸ್ತ್ರದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿರುವಂತಹ ಎಲ್ಲ ಪ್ರಾಂಶುಪಾಲರ ಒಂದು ಬಳಗಕ್ಕೆ ನಾನು ತುಂಬಾ ಆಭಾರಿಯಾಗಿದ್ದೀನಿ. ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಪರವಾಗಿ ತುಂಬಾ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಕ್ಯಾಪ್ ವ್ಯವಸ್ಥೆ ಮಾಡಿದ್ದಾರೆ ನಮ್ಮೆಲ್ಲ.